ಸಾಧಾರಣ ಎಂಟು ಸಲ ನಾವು ಫೋಲಿಯರ್ ಸ್ಪ್ರೇಯನ್ನು ನಾವು ಕೊಡ್ತೇವೆ. ಫೋಲಿಯರ್ ಸ್ಪ್ರೇ ಕೊಟ್ಟ ಕಾರಣ ನನ್ನ ಹಿಂದೆ ಇದ್ದಂತಹ ಮರದ ಮರದಲ್ಲಿ ಈ ರೀತಿಯ ಫಸಲನ್ನು ನಮಗೆ ತೆಗಿಲಿಕ್ಕೆ ಸಾಧ್ಯ ಆಗ್ತದೆ. ಈ ಇದನ್ನು ಈಗಲೇ ಕಟ್ ಮಾಡಬೇಕು ನಾವು. ಈ ತುದಿಯನ್ನು ಕಟ್ ಮಾಡಿದರೆ ಏನಾಗ್ತದೆ ಗೊತ್ತುಂಟ, ಇಲ್ಲಿಂದಲೇ ನಮಗೆ ಅಡ್ಡಗೆಲ್ಲು ಬರಲಿಕ್ಕೆ ಎಲೆ ಎಲೆಯಲ್ಲಿ ಮೆಗ್ನೀಷಿಯಂ ಕೊರತೆ ನಮಗೆ ತೊಂದರೆ ಆಗ್ತದೆ. ಅದರಿಂದ ನಮಗೆ ಕಾಳು ಗಟ್ ದೊಡ್ಡದಾಗಲಿಕ್ಕೂ ಸಹ ನಮಗೆ ತೊಂದರೆ ಆಗ್ತದೆ. ಈ ಸಲದ ನಿಮ್ಮ ವಿಡಿಯೋದಲ್ಲಿ ನೀವು ಒಳಗೆ ಸಹ ಉಂಟು.
ಹೌದು ಹೌದು.
ಹಾಂ, ಹಾಗಾಗಿ ನಮಗೆ ಫಸಲು ಕಳೆದ ಸಲದಿಂದ ಡಬಲ್ ಬಂದಿದೆ. ನಾವು ಮೇಯಿಂದ ಸ್ಟಾರ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದೆವು ಫರ್ಟಿಲೈಸರ್ ಕೊಡಲಿ. ಹಾಗಾಗಿ ನಾವು ಹೇಳೋದೆಂಥದಂದರೆ ನಾವು ಅಪ್ಡೇಟ್ ಆಗ್ತಾ ಇರಬೇಕು. ನಾವು
ನಮಸ್ತೆ, ನಾನು ಅಜಿತ್ ಪ್ರಸಾದ್ ಅವರ ಕಾಳುಮೆಣಸಿನ ತೋಟದಲ್ಲಿದ್ದೇನೆ. ಇವರ ಪರಿಚಯ ನಾನೀಗಾಗಲೇ ಮಾಡಿದ್ದೇನೆ, ಇವರ ತೋಟದ ಪರಿಚಯವೂ ಆಗಿದೆ. ಕಾಳುಮೆಣಸಿನ ಬಳ್ಳಿಯನ್ನು ಅಡಿಕೆ ಮರಕ್ಕೆ ನೆಟ್ಟು ಬಿಟ್ಟರೆ ಮಾತ್ರ ಈ ರೀತಿಯ ಫಸಲು ಬರಲಿಕ್ಕೆ ಸಾಧ್ಯ ಇಲ್ಲ, ಈ ರೀತಿ ಬಳ್ಳಿ ನೋಡಲಿಕ್ಕೂ ಸಾಧ್ಯ ಇಲ್ಲ. ಅದರ ನಿರ್ವಹಣೆಯಂತೂ ತುಂಬ ಮುಖ್ಯವಾಗಿದೆ. ನಿಮ್ಮ ಕೃಷಿ ಭೂಮಿಯ ನಿರ್ವಹಣೆ ಯಾವುದನ್ನೆಲ್ಲ ಒಳಗೊಂಡಿದೆ ಸರ್?
ನಾವು ಮೇ ತಿಂಗಳಲ್ಲಿ ನಾವು ಫಸ್ಟಿಗೆ ಅರ್ಧ ಕಿಲೋ ಕಿಲೋದಷ್ಟು ಸುಫಲವನ್ನು ಒಂದು ಮರದ ಬುಡಕ್ಕೆ ಹಾಕ್ತೇವೆ. ಹಾಗೆ ಅಂಥದ್ದು ಮೂರು ಪುನಃ ನಾವು ಹಾಕ್ತೇವೆ. ಅಂದರೆ ಮೂರು ತಿಂಗಳಿಗೊಮ್ಮೆ ಅರ್ಧ ಅರ್ಧ ಕಿ ಕಿಲೋ ಸುಫಲವನ್ನು ನಾವು ಬುಡಕ್ಕೆ ಹಾಕ್ತೇವೆ. ಹಾಕುವ ಮೆಥಡಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಮಳೆ ಇರುವಾಗ ನಾವು ಹೀಗೆ ಹಾಕ್ತೇವೆ, ಮಳೆ ಇಲ್ಲದ ಟೈಮಲ್ಲಿ ಸುಫಲವನ್ನು ನೀರು ಮಾಡಿ ನಾವು ಅದ ಅದರ ಬುಡಕ್ಕೆ ಕೊಡ್ತಾ ಇರ್ತೇವೆ. ಮತ್ತು ಬುಡವನ್ನು ನಾವು ಯಾವುದೇ ರೀತಿಯಲ್ಲಿ ಅದಕ್ಕೆ ಡಿಸ್ಟರ್ಬ್ ಮಾಡೋದಿಲ್ಲ.
ಹಾಂ, ಒಕ್ಕಿ ಅದನ್ನು ಮಣ್ಣು ಮೇಲಿನ ಮಣ್ಣನ್ನೆಲ್ಲ ಹಾಳು ಮಾಡಲಿಕ್ಕಿಲ್ಲ.
ಏ ಹೌದು ಹೌದು ಯಾವುದೇ ಹೌದು ಅಗತ್ಯ ಆಗಲಿ ಯಾವುದೇ ರೀತಿಯದ್ದು ಅದು ಒಂದು ಮೂವತ್ತು ವರ್ಷದಿಂದಲೂ ನಾವು ಇದೇ ರೀತಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ತೋಟವನ್ನು ನಾವು ಉಳಿಸ್ತೇವೆ. ಮತ್ತು ಪುನಃ ಎರಡು ಸಲ ಅಂದರೆ ಮೇ ಫಸ್ಟ್ ಜೂನ್ ಫಸ್ಟ್ ವೀಕಿಗೆ ಮೈಲ್ತುತ್ತು ಸುಣ್ಣ ಅದು ನಾವು ಅಡಿಕೆ ಮರಕ್ಕೆ ಹೇಗೆ ಬಿಡ್ತೇವೆ ಹಾಗೆ ಅದನ್ನು ಇದಕ್ಕೂ ಒಳ್ಳೆ ಮೆಣಸಿಗೆ ಬಿಡ್ತೇವೆ. ಮತ್ತು ಬುಡಕ್ಕೆ ಸರಿ ಒಂದು ಎರಡು ಮೂರು ಲೀಟರ್ನಷ್ಟು ಅದನ್ನು ಬಿಡ್ತೇವೆ. ಮತ್ತು ಸೆಪ್ಟೆಂಬರಲ್ಲಿ ಅದೇ ರೀತಿ ನಾವು ಮಾಡ್ತೇವೆ. ಮ ಮತ್ತೆ ಮಾತ್ರ ಈ ಸಲ ಹೈಯೆಸ್ಟ್ ಮಳೆ.
ಹೌದು
ಈ ತೋಟ ಉಳಿಸಿದ ಉಳಿಸಿಕೊಳ್ಳುವುದೇ ಬಹಳ ದೊಡ್ಡ, ಅಂದರೆ ರನ್ನರ್ಸ್ನಲ್ಲಿ ನಾಟಿ ಮಾಡಿದ್ದು ಮಾಡಿದವರಿಗೆ
ಹೌದು, ರನ್ನರ್ಸ್ ಮತ್ತು ಟಾಪ್ ಶೂಟಾ?
ಹ ಹೌದು, ಟಾಪ್ ಶೂಟಲ್ಲಿ ಮಾಡಿದವರಿಗೆ ಬಹಳ ಕಷ್ಟ. ದೇವರ ಧರ್ಮದಿಂದ ನಮ್ಮ ಆ ನಿರ್ವಹಣೆ ಸರಿ ಇದ್ದ ಕಾರಣ ನಮಗೆ ಅಂಥದ್ದು ಯಾವುದೇ ಡ್ಯಾಮೇಜ್ ನಮಗೆ ಆಗಲಿಲ್ಲ. ಹಾಗೆ ಮತ್ತು ಪುನಃ ಫರ್ಟಿಲೈ ಒಂದು ಅದು ಆಯಿತು. ಮತ್ತು ಎಂಟು ಸಾಧಾರಣ ಎಂಟು ಸಲ ನಾವು ಫೋಲಿಯರ್ ಸ್ಪ್ರೇಯನ್ನು ನಾವು ಕೊಡ್ತೇವೆ. ಫೋಲಿಯರ್ ಸ್ಪ್ರೇ ಕೊಟ್ಟ ಕಾರಣ ನನ್ನ ಹಿಂದೆ ಇದ್ದಂತಹ ಮರದ ಮರದಲ್ಲಿ ಈ ರೀತಿಯ ಫಸಲನ್ನು ನಮಗೆ ತೆಗಿಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು
ಇಲ್ಲದಿದ್ದರೆ ಖಂಡಿತ ಆಗುವುದಿಲ್ಲ. ಅದು ಇನ್ನೊಂದು ಮುಂದಿನ ಬೆಳೆಗೆ ಸಹ ಕಳೆದ ವರ್ಷ ಸಹ ನೀವು ಬಂದಿದ್ದೀರಿ, ನೀವು ನೋಡಿದ್ದೀರಿ, ಈ ಸಲ ಸಹ ನೋಡಿದ್ದೀರಿ, ಏನು ಸ್ವಲ್ಪ ಜಾಸ್ತಿ ಅಲ್ಲದೆ ಕಮ್ಮಿ ಇಲ್ಲ.
ಜಾಸ್ತಿ ಆಗದೆ ಕಡಿಮೆ ಖಂಡಿತವಾಗಿ
ನಮ್ಮ ಯಾ ಎಲ್ಲ ಮರದಲ್ಲಿ ಯಾವ ಮೂಲೆಯಲ್ಲಿ ಹೋದರೂ ಸಹ ನಮ್ಮ ಇದು ಫರ್ಟಿಲೈಸರ್ನಿಂದಾಗಲೇ ನಮಗೆ ಅಂಥ ಒಂದು ಕ್ರಾಪು ನಮಗೆ ಬಂದಿದೆ. ಮತ್ತು ಫರ್ಟಿಲೈಸರ್ ನಾನು ಈಗ ಫಸ್ಟ್ ಮೇ ತಿಂಗಳಲ್ಲಿ ಮೇಲೆ ಇದು ನೈನ್ಟೀನ್ ಮತ್ತು mono potassium phosphate five two three four ಅದು, ಮತ್ತು ಹ್ಯೂಮಿಕ್ ಆ್ಯಸಿಡ್, ಮತ್ತು ನಾವು ನ್ಯೂಟ್ರಿಯೆಂಟ್ ಅದನ್ನು ನಾವು ಕೊಡ್ತೇವೆ. ಅದು ಎಲ್ಲ ಸೇರಿಸಿ ಎರಡು ಕಿಲೋ ನಾಲ್ನೂರು ಗ್ರಾಮಿನಿಂದ ನಾವು ಜಾಸ್ತಿ ಮಾಡೋದಿಲ್ಲ. ಸೆಕೆಂಡ್ ಸ್ಟೇಜ್ ಪುನೊಮ್ಮೆ ನಾವು ನಾವು ನೈನ್ಟೀನ್ ನೈನ್ಟೀನ್ ಮತ್ತು twelve six sixty one zero ಮತ್ತು ನಾವು ಪುನಃ ನ್ಯೂಟ್ರಿಯೆಂಟ್ ಮತ್ತು ಹ್ಯೂಮಿಕ್ ಆ್ಯಸಿಡ್ ಇದನ್ನು ನಾವು ಎರಡು ನಾಲ್ನೂರರಿಂದ ನಾಲ್ನೂರಷ್ಟು ಕೊಡ್ತೇವೆ. ಪುನಃ ಮೇಯಲ್ಲಿ ನಾನು ಒಂದು ಹೇಳಲಿಕ್ಕೆ ಮರೆತು ಹೋಯಿತು, ಮೇ ಫಸ್ಟ್ ವೀಕಿಗೆ ನಾವು ಸುಣ್ಣವನ್ನು ಇದಕ್ಕೆ ಕೊಡ್ತೇವೆ
ಸರಿ, ಮಳೆ ಬರುವ ಮುಂಚಿತವಾಗಿ
ಮುಂಚಿತವಾಗಿ. ಅದು ಅದಕ್ಕೆ ಮತ್ತು ಈ ಫರ್ಟಿಲೈಸರ್ ಹಾಕೋದಕ್ಕೆ ಒಂದು ಹದಿನೈದು ದಿವಸ ಗ್ಯಾಪ್ ನಾವು ಕೊಡ್ತೇವೆ.
ಗ್ಯಾಪ್ ಕೊಡ್ತೇವೆ,
ಯಾಕೆಂತ ಹೇಳಿದರೆ ಸುಣ್ಣ ಎಲ್ಲ ಫರ್ಟಿಲೈಸರನ್ನು ನ್ಯೂಟ್ರಿ ನ್ಯೂಟ್ರು ಮಾಡಿ ಬಿಡ್ತೇವೆ.
ನ್ಯೂಟ್ರ ನ್ಯೂಟ್ರಲ್ ಮಾಡಿ ಬಿಡ್ತದೆ.
ಹಾಗಾಗಿ ಅದನ್ನು ನಾವು ಯಾವುದಕ್ಕೆ ನಾವು ಕೊಡುವಾಗ, ಈಗ ಮೈಲ್ತುತ್ತಿಗೆ ಕೊಡುವಾಗ ಆಗಲಿ ಯಾವುದಕ್ಕೆ ಆಗಲಿ, ದಯಮಾಡಿ ರೈತರು ಯಾವುದನ್ನು ಸೇರಿಸಬೇಡಿ. ಸೇರಿಸಿದರೆ ಅದು ನ್ಯೂಟ್ರಲ್ ಆಗ್ತದೆ.
ಹೌದು
ಹಾಗಾಗಿ ಅದು ಕೆಲವರಿಗೆ ಅದು ಹಾಗೆ ಹಾಕ್ಬೋದು ಅಂತ ಹೇಳ್ತಾರೆ, ಆದರೆ ನಾವು ಅದನ್ನು ಹಾಕುವುದೇ ಇಲ್ಲ. ಮತ್ತು ಒಂದು ಇನ್ನೂರು ಲೀಟ್ರಿಗೆ ನಾವು ಮೈಲ್ತುತ್ತು ಸುಣ್ಣ ಕೊಡುವಾಗ ಎರಡು ಕಿಲೋ ಸುಣ್ಣ, ಎರಡು ಕಿಲೋ ಮೈಲ್ ಎರಡು ಕಿಲೋ ಸುಣ್ಣ, ಎರಡು ಕಿಲೋ ಮೈಲ್ತುತ್ತು, ಇದೇ ರೀತಿ ನಾವು ಕೊಡುವುದಲ್ಲದೆ ಮತ್ತು ಮತ್ತು ಸ್ವಲ್ಪ ಅಂಟು ಅಂಟನ್ನು ನಾವು ಅದಕ್ಕೆ ಹಾಕ್ತೇವೆ.
ಹೌದು, ಹಾಕಬೇಕಾಗ್ತದೆ.
ಬೇರೆ ಯಾವುದನ್ನು ನಾವು ಸೇರಿಸುವುದಿಲ್ಲ. ಸೇರಿಸಿದರೆ ಅದು ವೇಸ್ಟ್, ಅದು ವೇಸ್ಟ್ ಆಗ್ತದೆ.
ಹೌದು, ಆ ಫರ್ಟಿಲೈಸರ್ ವೇಸ್ಟ್ ಆಗಿ ಹೋಗ್ತದೆ.
ಮತ್ತು ಜೋರು ಇದು ಈಗ ಒಂದು ಪಕ್ಕ ಒಂದು ರೋಗ ಬಂತು. ರೋಗ ಬರುವಾಗ ನಮಗೆ ಇದರಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ. ಯಾಕೆಂದೇಳಿದ್ರೆ ಮತ್ತೆ ರೈತ ಆದವ ನಾವು ಬೆಳೆಗಾರ, ನಾವು ಬೆಳೆಗಾರರು ಪ್ರತಿ ದಿವಸ ಪ್ರತಿ ಬುಡದಲ್ಲಿ ಮರದ ವಿಸಿಟ್ ಮಾಡಬೇಕು, ಅದರ ಹತ್ರ ಸ್ವಲ್ಪ ಮಾತಾಡಬೇಕು.
ಹೌದು,
ಆಗ ನಮಗೆ ನಮ್ಮಷ್ಟಕ್ಕೆ ಇದ್ದರೆ ಆಗುದಿಲ್ಲ.
ನಾವು ಬರೀ ನೆಟ್ಟು ಬಿಟ್ಟು ನಮ್ಮಷ್ಟಕ್ಕೆ ಇದ್ದರೆ
ನಾವು ಅದರೊಟ್ಟಿಗೆ ಮಾತಾಡಿಕೊಂಡು ಹೋಗುವಾಗೆ ಹೋದರೆ ಭಾಳ ನಮಗೆ ಸಹ ಖುಷಿ ಆಗ್ತದೆ.
ಹೌದು ಖಂಡಿತ.
ಏನು ಇದ್ದರೂ ಸಹ ನಾವು ಸ್ವಲ್ಪ ಜಾಗ್ರತೆ ಮಾಡಬೇಕು. ಇನ್ನೊಂದು ಪುನಃ ಪುನೊಂದು ರೌಂಡು ಪುನೊಂದು ರೌಂಡು ಪುನಃ ನೈನ್ಟೀನ್ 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 ಮತ್ತು ಹದಿಮೂರು ಝೀರೋ ಫಾರ್ಟಿ ಫೈವ್ ಮತ್ತು ಪುನಃ ಹ್ಯೂಮಿಕ್ ಆ್ಯಸಿಡ್ ನ್ಯೂಟ್ರಿಯೆಂಟ್ ಇದನ್ನು ನಾವು ಕೊಡ್ತಾ ಪುನಃ ಕೊಡ್ತೇವೆ. ಮತ್ತು ಅದು ನಾವು ತಿಂಗಳು ತಿಂಗಳಿಗೊಮ್ಮೆ ಕೊಡ್ತೇವೆ.
ಎಷ್ಟು ಸಮಯದ ಗ್ಯಾಪ್ ಆದ ನಂತರ?
ಮಿ ಯಾವುದನ್ನು ನಾವು ಇದು ನಾವು ಮಾಡೋದಿಲ್ಲ. ಅದಕ್ಕೆ ಮೇಯ್ನಾಗಿ ಮೆಗ್ನೀಷಿಯಮ್ ಸಹ ಕೊರತೆ ಆಗಲಿಕ್ಕೆ ಕೂಡ್ದು. ಮೆಗ್ನೀಷಿಯಮ್ ಕೊರತೆ ಆದರೆ ಸ್ವಲ್ಪ ತೊಂದರೆ ಆಗ್ತದೆ. ಹಾಗಾಗಿ ನೆಕ್ಸ್ಟ್ ನಾವು ಬಿಡುವಾಗ ಇನ್ನೊಂದು ಒಮ್ಮೆ ಈ ಸೆಪ್ಟೆಂಬರಲ್ಲಿ ನಾವು ಬಿಡುವಾಗ ನೈನ್ಟೀನ್ ಆಲು ಮತ್ತು ಅದಕ್ಕೆ ನ್ಯೂಟ್ರಿಯೆಂಟ್ನಲ್ಲಿ ಮೇಯ್ನು ಸ್ವಲ್ಪ ಜಿಂಕ್ ಬೋರಾನ್ನೊಟ್ಟಿಗೆ ಮೆಗ್ನೀಷಿಯಮ್ ಸಹ ಸೇರಿಸಿ ನಾವು ಕೊಡಬೇಕು. ಮತ್ತು ಬುಡಕ್ಕೆ ಸಹ ಹಾಗೆ ಮೆಗ್ನೀಷಿಯಮ್ ಮತ್ತು ಹರಳಿಂಡಿಯನ್ನು ನಾವು ಮಿಕ್ಸಿ ಮಾಡಿ, ಅಂದರೆ ಅದನ್ನು ಹರಳೆಣ್ಣೆ ನೀರಲ್ಲಿ ಹಾಕಿ ಆ ಒಂದು ಬ್ಯಾರಲಿಗೆ ಒಂದು ಹದಿನೈದು ಲೀಟ್ರಿಗೆ ಒಂದು ಕೆ ಜಿ ಒಂದು ಕೆ ಜಿ ಹಾಕಿ, ಮತ್ತು ಅದಕ್ಕೆ ಒಂದು ಕೆ ಜಿ ಮೆಗ್ನೀಷಿಯಮನ್ನು ಹಾಕಿ ಅದನ್ನು ಸಹ ಬುಡಕ್ಕೆ ಬಿಟ್ಟರೆ ಭಾಳ ಒಳ್ಳೆಯದು. ಒಳ್ಳೆಯದು. ಅಂದರೆ ಈ ಇದರ ಕೊರತೆ ನಮಗೆ ಎಳೆ ಎಲೆಯಲ್ಲಿ ಮೆಗ್ನೀಷಿಯಮ್ ಕೊರತೆ ನಮಗೆ ತೊಂದರೆ ಆಗ್ತದೆ. ಅದರಿಂದ ನಮಗೆ ಕಾಳು ಗಟ್ಟಿ ದೊಡ್ಡದಾಗಲಿಕ್ಕೂ ಸಹ ನಮಗೆ ತೊಂದರೆ ಆಗ್ತದೆ. ಇದೇ ರೀತಿ ನಾವು ಒಂದೊಂದು ರೀತಿಯಲ್ಲಿ ನಾವು ಕೊಟ್ಟು ಇದನ್ನು ಎಂಟು ಒಂಬತ್ತು ಸಲ ನಾವು ಕೊಡ್ತಾ ಕೊಡ್ತೇವೆ ಒಳ್ಳೆ ಮೆಣಸಿಗೆ. ಮತ್ತು ಅಡಿಕೆಗೆ ಸಹ ನಾವು ಅದೇ ರೀತಿ, ಅಂದರೆ ಬೇರೆ ರೀತಿಯಲ್ಲಿ ನಾವು ಕೊಡ್ತೇವೆ. ಹಾಗಾಗಿ ನಮಗೆ ಅಂಥ ಯಾವುದು ತೊಂದರೆ ನಮಗೆ ಬರುವುದಿಲ್ಲ. ಇದು ಎಲ್ಲಿಯಾದರೂ ಇಲ್ಲಿ ಒಂದು ಚಿಕ್ಕ ಡಾಟ್ಸ್ ನಮಗೆ ಕಾಣಿದರೆ ಮೆಟಾಲಿಕ್ಸನ್ನು ನಾವು ಇಮಿಡಿಯೇಟ್ ನಾವು ಕೊಡಬೇಕು. ಅದು ಕೊಟ್ಟರೆ ಮಾತ್ರ, ಅಂದರೆ ಒಂದು ಡಾಟ್ಸ್ ಕಾಣಿದ ಕಾಣಿದ ಕೂಡಲೇ ಮತ್ತು ಅದು ಸರಿ ಎಲ್ಲ ಅದಕ್ಕೆ ಜೋರು ಅಟ್ಯಾಕ್ ಆದರೆ ಮತ್ತೆ ಅದನ್ನು ರಿಕವರಿ ಮಾಡಲಿಕ್ಕೆ ಭಾಳ ತೊಂದರೆ ಆಗ್ತದೆ. ಅದನ್ನು ಕೂಡಲೇ ಡಿಸ್ಪೋಸ್ ಮಾಡೋದೇ ಬೆಸ್ಟ್.
ಬ್ಲ್ಯಾಕ್ ಸ್ಪಾಟ್ ಡಿಸೀಸ್ ಅಂತ ಹೇಳ್ತಾರೆ.
ಹೌದು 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 ಅಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗೋದು, ಶುರು ಆಗೋದು ಒಂದು ಚಿಕ್ಕ ಒಂದು ಇದರಿಂದ ನಾವು ಅದನ್ನು ನಾವು ಅಬ್ಸರ್ವ್ ಮಾಡಿಕೊಂಡು ಇರಬೇಕು, ಎಲ್ಲಿ ಬ್ಯಾಟ್ ಇದು ಉಂಟು ಅಂತ.
ಶುರುವಾಗುವುದು ಒಂದು ಕಪ್ಪು ಚುಕ್ಕೆ, ಕಪ್ಪು ಚುಕ್ಕೆ.
ಆಗ ಅಲರ್ಟ್ ಆದರೆ ನಿಮಗೆ ಇಡೀ ಏನಾಗೋದಿಲ್ಲ. ಮತ್ತು ಇಲ್ಲಾಂದರೆ ಸ್ವಲ್ಪ ಕಲರ್ ಚೇಂಜ್ ಆದರೂ ಸಹ ನಾವು ಅದಕ್ಕೆ ಅಲ್ಲಿ ಹೋಗಿ ನೋಡುವಾಗ ನಮಗೆ ಒಂದು ಅದು ಸಹ ಕಾಣ್ತದೆ ಅದರಲ್ಲಿ. ಆಗ ಬಿಟ್ಟರೆ ಅದು ಗಿಡವನ್ನು ಹಂಡ್ರೆಡ್ ಪರ್ಸೆಂಟ್ ಉಳಿಸಲಿಕ್ಕೆ ಆಗ್ತದೆ. ಅದು ಅಂದರೆ ಕಂಟ್ರೋಲ್ ಆಗಲಿಲ್ಲ, ಅದು ಸಹ ಸ್ವಲ್ಪ ಹಳದಿ ಆಗಿರುವಾಗ ಮಾತ್ರ ನಾವು ಕೊಟ್ಟರೆ ಕಂಟ್ರೋಲ್ ಆಗ್ತದೆ. ಮತ್ತು ಅವರು ಏನು ಹೇಳಿದರೆ ಸಹ ಅದು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಕೂಡಲೇ ನಾವು ಅದನ್ನು ತೆಗೆದು ಬಿಸಾಡಬೇಕು.
ಹೌದು, ಬೇರೆದಕ್ಕೆ ಸ್ಪ್ರೆಡ್ ಆಗುವ ಮೊದಲು
ಬಿಸಾಡೋದಷ್ಟು ಹಾಂ ಹೌದು, ಬಿಸಾಡಲಿಲ್ಲದಿದ್ದು ಬಿಸಾಡೋದೇ ಬೆಸ್ಟ್. ಮತ್ತು ಸುತ್ತಮುತ್ತಲಿದ್ದಕ್ಕೆ ನಾವು ಅದನ್ನು ಕೊಡಬೇಕು. ಸ್ವಲ್ಪ ಕಲರ್ ಚೇಂಜ್ ಆದಾಗ ಕೂಡಲೇ ನಾವು ಅಂಥದ್ದನ್ನೆಲ್ಲ ನಾವು ನಾವು ನೋಟ್ ಮಾಡಬ ಮಾಡಬೇಕು. ಇದು ಈಗ ನಾವು ಯಾಕೆಂತ ಹೇಳಿದರೆ, ನಾವು ಇದಕ್ಕೆ ಹಸಿ ಹಾಕಿದ ಕೂಡಲೇ ಅದೇ ಅದು ಅದಕ್ಕೆ ಫಂಗಸ್ ಅಲ್ಲಿ ಇದಾಗ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಆಗಲಿ ಯಾವುದೇ ಟೈಮಲ್ಲಿ ಆಗಲಿ ಹಸಿಯನ್ನು ನಾವು ಕೊಟ್ಟು ಕೊಡಲಿಕ್ಕೆ ಕೂಡ್ತು.
ಅಟ್ಯಾಕ್ ಆಗ್ತದೆ.
ಮತ್ತು ನೀರು ನಿಲ್ಲದಾಗೆ ನಾವು ನೋಡಿಕೊಳ್ಬೇಕು. ಈಗ ಇದು ಜರಿ ಇದ್ದ ಕಾರಣ ಎಲ್ಲಿಯಾದರೂ ಸ್ವಲ್ಪ ನೀರಿದ್ದರೂ ಸಹ ಅಲ್ಲಿಗೆ ನಾವು ಜನ ಹಾಕ್ತೇವೆ, ಅದನ್ನು ಚಿಕ್ಕದಾಗಿ ನಾವು ಓಪನ್ ಮಾಡಿ ನಾವು ಕೊಡ್ತೇವೆ.
ಓಪನ್ ಮಾಡಿ ಕೊಡ್ತೇವೆ.
ಹಾಗಾಗಿ ಬೇರೆ ಯಾವುದಿಲ್ಲ. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಮೊದಲಿನ ನನ್ನ ಶುರುವಿನ ಒಂದು ವಿಡಿಯೋದಲ್ಲಿ ನಾವು ಹೇಳ್ತಿದ್ದೆವು, ಕೊಯ್ಲಾದ ಕೂಡಲೇ ನಾವು ನೈನ್ಟೀನ್ ಆಲ್ ಎಲ್ಲ ಕೊಡ್ತಿದ್ದೆವು ಇದು. ಆದರೆ ಅದು ಅದು ಪುನಃ ಸ್ವಲ್ಪ ಅಪ್ಡೇಟ್ ಆದೆವು. ಅಪ್ಡೇಟಲ್ಲಿ ಏನು ಅಂತ ಹೇಳಿದರೆ, ಆ ಟೈಮಲ್ಲಿ ನಾವು ಮೇ ತನಕ ಯಾವುದೇ ಫರ್ಟಿಲೈಸರನ್ನು ನಾವು ಕೊಡುವುದಿಲ್ಲ ಈ ಈ ಸಲ ಈ ಸಲದಿಂದ. ಆದ ಕಾರಣ ನೋಡಿ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಆ ಟೈಮಲ್ಲಿ ನಾವು ಫರ್ಟಿಲೈಸರ್ ಕೊಟ್ಟರೆ ಎಲೆ ಅಗಲ ಬರ್ತದೆ. ಎಗ ಎಲೆ ಅಗಲ ಬಂದರೆ ನೋಡಿ ಇಲ್ಲಿಗೆ ಇದು ಇದು ಅಗಲ ಇದ್ದರೆ ಇಲ್ಲೆಲ್ಲ ಇದು
ಗರಿಗಳು ಬರುವುದಿಲ್ಲ.
ಬರಿ ಅಂದರೆ ಈ ಗಂಟಿಗೆ ಗರಿ ಬರುವಲ್ಲಿ ಅದಕ್ಕೆ ನೆರಳಾಗ್ತದೆ. ಈ ಸಲದ ನಿಮ್ಮ ವಿಡಿಯೋದಲ್ಲಿ ನೀವು ಒಳಗೆ ಸಹ ಉಂಟು.
ಹೌದು ಹೌದು
ಹಾಂ, ಹಾಗಾಗಿ ನಮಗೆ ಫಸಲು ಕಳೆದ ಸಲದಿಂದ ಡಬಲ್ ಬಂದಿದೆ. ನಾವು ಮೇಯಿಂದ ಸ್ಟಾರ್ಟ್ ಮಾಡಲಿಕ್ಕೆ ಶುರು ಮಾಡಿದ್ದೆವು ಫರ್ಟಿಲೈಸರ್ ಕೊಡಲಿ. ಹಾಗಾಗಿ ನಾವು ಹೇಳೋದೆಂತಂದರೆ ನಾವು ಅಪ್ಡೇಟ್ ಆಗ್ತಾ ಇರಬೇಕು. ನಾವು ಅಪ್ಡೇಟ್ ಆಗ್ತಾ ಇದ್ದರೆ ಇನ್ನೊಬ್ಬರ ತೋಟಕ್ಕೆ ಹೋಗಬೇಕು, ಇನ್ನೊಬ್ಬರ ಹತ್ರ ನಾವು ಮಾತಾಡಬೇಕು, ಅವರ ಕ್ರಮವನ್ನು ನಾವು ಸಹ ಅಳವಡಿಸಬೇಕು. ಅದರಲ್ಲಿ ನಾವೇ ಫಸ್ಟಿಗೆ ನಮ್ಮ ನಾವೇ ದೊಡ್ಡ ಅಂತ ಅದನ್ನು ನಾವು ಬಿಡಬೇಕು. ನಾವು ಎಷ್ಟು ಕಡೆಗೆ ವಿಸಿಟ್ ಮಾಡಿದರೆ ನಮಗೆ ಒಳ್ಳೆಯದು. ಕಳೆದ ಸಲ ನಾವು ಇವರು ಬರುವಾಗ ನಾನು ಎಲ್ಲಿ ಸಹ ಹೋಗಲಿಲ್ಲ. ಕಳೆದ ಸಲ ನಾವು ಮೂರು ದೇಶವನ್ನು ತಿರುಗಿ ಬಂದೆವು. ಅದರಲ್ಲಿ ವಿಯೆಟ್ನಾಂ, ಕಾಂಬೋಡಿಯಾ, ಥಾಯ್ಲ್ಯಾಂಡ್. ಹಾಗಾಗಿ ವಿಯೆಟ್ನಾಂನಲ್ಲಿ ಸಹ ನಮಗೆ ತುಂಬ ಅನುಭವ ಆಗಿದೆ. ಆದರೆ ನಮ್ಮಷ್ಟು ಅವರ ಒಳ್ಳೆ ಮೆಣಸು ಖಂಡಿತವಾಗಿ ಒಳ್ಳೆಯದಿಲ್ಲ. ಒಂದು ಫೀಟ್ ಎತ್ತರ ಹೋಯಿತು ನೋಡಿ. ಈಗ ಇಲ್ಲಿ ಈ ಇದನ್ನು ಈಗಲೇ ಕಟ್ ಮಾಡಬೇಕು ನಾವು. ಈ ತುದಿಯನ್ನು ಕಟ್ ಮಾಡಿದರೆ ಏನಾಗ್ತದೆ ಅಂತಂದರೆ ಇಲ್ಲಿಂದಲೇ ನಮಗೆ ಅಡ್ಡಗೆಲ್ಲು ಬರಲಿಕ್ಕೆ ಪೊದೆಯ ಆಕಾರದಲ್ಲಿ ಬರ್ತದೆ. ಮತ್ತು ಈಗ ಮೂರು ಫೀಟಿಗೆ ಹೋಗುವಾಗ ಪುನೊಮ್ಮೆ ಕಟ್ ಮಾಡಬೇಕು. ಐದು ಫೀಟ್ ಹೋಗುವಾಗ ಇನ್ನೊಮ್ಮೆ ಕಟ್ ಮಾಡಬೇಕು. ಕಟ್ ಮಾಡಿದರೆ ಇದರಲ್ಲಿ ಸಹ ಒಂದೇ ವರ್ಷದಲ್ಲಿ ನಮಗೆ ಫಸಲು ತೆಗಿಲಿಕ್ಕೆ ಆಗ್ತದೆ.
ಹೌದು, ನೀವು ಹೇಳಿದಿರಿ ಆಗಲೇ ಎರಡು ವರ್ಷದ ಬಳ್ಳಿಗಳು ತುಂಬ ಚೆನ್ನಾಗಿ ಪೊದೆಯ ರೀತಿಯಲ್ಲಿ ಬರ್ತದೆ,
ಹ್ಞೂ ಹೌದು ಹೌದು, ಪೊದೆಯ ರೀತಿಯಲ್ಲಿ ಬಂದಿದೆ. ಅದರಲ್ಲಿ ಸಹ ಈ ಸಲವೇ ಒಂದು ಕಿಲೋ ನಮ್ಮ ಕೆಳಗಿನ ತೋಟದಲ್ಲಿ ಒಂದು ಕಿಲೋದಷ್ಟು ಫಸಲು ಈ ಈ ಸಲವೇ ಉಂಟು ಈ ಸಲ. ಹಾಗಾಗಿ ಎಲ್ಲರೂ ಬೇರೆ ಬೇರೆ ರನ್ನರ್ಸನ್ನೇ ನಾವು ಯೂಸ್ ಮಾಡಬೇಕು. ಯಾಕಂತ ಹೇಳಿದರೆ ಮತ್ತೊಂದು ಬುಡ ಬುಡ ಎತ್ತರವೇ ಬೇಕು, ನೀರು ನಿಲ್ಲಿ ಕೂಡ್ದು.
ನೀರು ನಿಲ್ಲಬಾರದು ಆದಷ್ಟು.
ಮಳೆ ಬಂದರೆ ಇಲ್ಲಿಂದ ಹರಿದು ಹೋಗಬೇಕು, ಅಲ್ಲಿ ಸಹ ನಿಲ್ಲಿ ಕೂಡ್ದು, ಎಲ್ಲಿ ಸಹ ಈ ರೀತಿ ಮಾಡಿ ಎರಡು ಸಲ ಮೈಲ್ತುತ್ತು ಸುಣ್ಣ ನಾವು ಕೊಟ್ಟರೆ ವರ್ಷಕ್ಕೆ ಒಂದು ಬುಡ ಎತ್ತರ ಮೈಲ್ತುತ್ತು ಸುಣ್ಣ ಕೊಟ್ಟರೆ ನೈಂಟಿ ಪರ್ಸೆಂಟ್ ಸಾಯೋದು ನಿಲ್ತದೆ. ಅದು ಒಂದು ಅರ್ಥ ಮಾಡಿಕೊಳ್ಬೇಕು ಯಾರು ರೈತರು. ಸಿಂಪಲ್ ಇದು ವಿಷಯ, ಅದನ್ನು ದೊಡ್ಡ ವಿಷಯ ಇದರಲ್ಲಿ ಏನಿಲ್ಲ. ಮತ್ತು ಯಾವಾಗಲೂ ನಾವು ತೋಟಕ್ಕೆ ವಿಸಿಟ್ ಮಾಡಿ ಏನಾಗಿದೆ ಎಂಥದ್ದಾಗಿದೆ ಅಂತ ಹೇಳುವಾಗ ಗೊತ್ತಾದರೆ ನಮಗೆ ಕೂಡಲೇ ಒಂದು ಸೈಡಿಗೆ ನೋಡಿದ ಕೂಡಲೇ ಗೊತ್ತಾಗ್ತದೆ. ನಾವು ತೋಟದಲ್ಲೇ ಇರಬೇಕು. ನಾನು ಹದಿನೈದು ದಿವಸಕ್ಕೊಮ್ಮೆ ಪೇಟೆಗೆ ಹೋಗುವುದು, ಅಗತ್ಯ ಇದ್ದರೆ ಮಾತ್ರ, ಇಲ್ಲದಿದ್ದರೆ ನಾವು ಇಲ್ಲಿಯೇ ಇರ್ತೇವೆ. ಮತ್ತು ಎಲ್ಲಿಯಾದರೂ ಇದ್ದರೆ ವಿದೇಶ ಟೂರು ಅಥವಾ ಬೇರೆ ಕಡೆಗೆ ಹೋಗುವುದಲ್ಲ ಮಾತ್ರ ಹೋಗೋದು, ಬೇರೆ ಮಜಾ ಮಾಡಲಿಕ್ಕೆ ಅಲ್ಲ.
ಅದು ಕಲೀಲಿಕ್ಕೋಸ್ಕರ ಮಾತ್ರ ನೀವು ಹೋಗ್ತೀರಿ. ಹೌದು,
ಮತ್ತು ನಾವು ತಿಂಗಳಿಗೆ ಒಮ್ಮೆ ನಾವು ನಮ್ಮದೊಂದು ಗ್ರೂಪ್ ಉಂಟು, ಹಸಿರು ಆರ್ಗನೈಸೇಷನ್, ಅದಕ್ಕೆ ನಾವು ಹೋಗ್ತೇವೆ. ಅಲ್ಲಿ ನಮಗೆ ತುಂಬ ಕಲೀಲಿಕ್ಕೆ ಇರ್ತದೆ. ಅಲ್ಲಿ ವೇಣುಗೋಪಾಲ್ ಸರ್ ಇರ್ತಾರೆ, ಇನ್ನು ಬುತ್ತನಕಾಡಿನವರು ಇರ್ತಾರೆ, ತುಂಬ ಮಂದಿ ಧರ್ಮರಾಜರಂತವರ ಪಾಠ ಆಗ್ತದೆ, ಕರಣ್ ಅಂತವಳು ಯಂಗ್ಸ್ಟರ್ ಇದ್ದು ಪಾಠ ಆಗ್ತದೆ. ಅದನ್ನೆಲ್ಲ ನೋಡಿ ನಾವು ಸಹ ಸ್ವಲ್ಪ ನಮ್ಮ ಅನುಭವವನ್ನು ಸಹ ಅದಕ್ಕೆ ಇದು ಮಾಡಿ ನಾವು ತೋಟವನ್ನು ಅಪ್ಗ್ರೇಡ್ ಆಗ್ತಾ ಇರ್ತೇವೆ. ಅಪ್ಗ್ರೇಡ್ ಆಗಲಿಲ್ಲದಿದ್ದರೆ ಸಾಧ್ಯ ಇಲ್ಲ. ನಾನು ಹೇಳಿದೆಲ್ಲ, ಕಳೆದ ಸಲ ನನ್ನದೊಂದು ರೀತಿ ಬೇರೆ ಇತ್ತು. ಈ ಸಲ ಒಂದು ಚಿಕ್ಕ ಒಂದು ಕ್ಲೂವಿನಿಂದಾಗಿ ಫರ್ಟಿಲೈಸರ್ ಕೊಡೋದು ಎರಡು ತಿಂಗಳು ಲೇಟ್ ಆದ ಕಾರಣ ಈ ಫಸಲು ಈ ಸಲ ಕಳೆದ ಸಲದಿಂದ ಜಾಸ್ತಿ ಉಂಟು. ಯಾಕೆಂತ ಹೇಳಿದರೆ ನೀವು ಅದನ್ನು ನೋಡಿದ್ದೀರಿ, ಕಳೆದ ಸಲ ಸಹ ಈ ಸಲಕ್ಕೆ ಸಹ
ಈ ಗಿಡಗಳಲ್ಲೆಲ್ಲ ತುಂಬಾ ಒಳ್ಳೆಯ ಫಸಲಿದೆ. ಸಾಧಾರಣ ಆನ್ ಅನ್ ಎವರೇಜ್ ಒಂದು ಆರು ಕೆ ಜಿಯಷ್ಟು ಒಣ ಮೆಣಸು ಸಿಗ್ತದೆ.
ಸಿಗ್ತದೆ.
ಹೆಚ್ಚಿನದೆಲ್ಲ ನೋಡ್ತಾ ಇರುವಾಗ ನಾಟಿ ಗಿಡಗಳು ಅಂತ ಹೇಳಿದ್ರೆ ರನ್ನರ್ಸ್ ಮತ್ತೆ ಟಾಪ್ ಶೂಟ್ಗಳು ಕಾಣ್ತಾ ಇದೆ.
ಹೌದು ಹೌದು ಕಾಣ್ ಹಾಂ
ನಿಮ್ಮ ಜಾಗ ಯಾಕೆ ಹೇಳಿದ್ರೆ ಹೆಚ್ಚಿನ ಜಾಗದಲ್ಲೆಲ್ಲ ಹಿಪ್ಪಲಿ ಕಸಿ ಗಿಡಗಳನ್ನೇ ನೆಡ್ತಾರೆ.
ಹ್ಞೂ ಹೌದು ಹೌದು.
ನೀವು ಈ ಊರ ತಳಿಗಳನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರೆ?
ಯಾಕೆಂತ ಹೇಳಿದರೆ ನೋಡಿ, ಹಿಪ್ಪಲಿಯನ್ನು ನಾನು ಖಂಡಿತವಾಗಿ ದೂರುವುದಿಲ್ಲ. ಹಿಪ್ಪಲಿ ಯಾಕೆಂತ ಹೇಳಿದರೆ ನೀರು ಇರುವಂಥ ಜಾಗದಲ್ಲಿ ನೀರು ನಮಗೆ ಇದನ್ನು ನಿರ್ವಹಣೆ ಕಷ್ಟ. ಯಾಕೆಂತ ಹೇಳಿದರೆ ಇದಕ್ಕೆ ಸ್ವಲ್ಪ ಅರ್ಧ ಗಂಟೆ ನೀರು ನಿಂತರೆ ರೋಗ ಬರ್ತದೆ.
ರೋಗ ಬರ್ತದೆ. ಹೌದು
ಹಿಪ್ಪಲಿಯಲ್ಲಿ ಹಾಗೆ ಇಲ್ಲ. ಯಾಕೆಂತೇಳಿದರೆ ಅದು ಸಾಧಾರಣ ಒಂದು ಫೀಟಿನಿಂದ ಮೇಲೆ ಇರ್ತದೆ. ಆದರೂ ಸಹ ಈ ಸಲ ಅರವಿಂದಣ್ಣನ ತೋಟ ನೋಡಿದರೆ ಹನ್ನೆರಡು ಫೀಟು ಬರುವಾಗ ಅದು ಸಹ ತೊಂದರೆ ಕೊಡ್ತದೆ.
ಹೌದು ಹೌದು ಹೌದು
ಹಾಗಾಗಿ ಅದನ್ನು ಸಹ ನಾವು ಆಲೋಚನೆ ಮಾಡಬೇಕು, ಹೇಗೆ ನಾವು ಅದನ್ನು ನಿರ್ವಹಣೆ ಹೇಗೆ ಮಾಡಬೇಕು ಅಂತೇಳಿ. ಆದರೆ ರನ್ನರ್ಸಿನಲ್ಲಿ ಮತ್ತು ಟಾಪ್ ಶೂಟಲ್ಲಿ ಬಂದಷ್ಟು ಫಸಲು ಖಂಡಿತ ಯಾವುದರಲ್ಲಿ ಬರುವುದಿಲ್ಲ.
ಹೌದು.
ಯಾಕೆಂತೇಳಿದರೆ ಸರಿ ನಾವು ಮನಸ್ಸು ಮಾಡಿದರೆ ಹತ್ತು ಕಿಲೋ ಹದಿನೈದು ಕಿಲೋ ತನಕ ಹ್ಞೂ ಹಾಂ
ಇಲ್ಲ, ನಿಮ್ಮ ಗಿಡಗಳಲ್ಲೆಲ್ಲ ಬಳ್ಳಿಗಳಲ್ಲೆಲ್ಲ ಹತ್ತು ಕಿಲೋ ಕಾಣ್ತಾ ಇದೆ ಕೆಲವು ಬಳ್ಳಿ.
ಕಾಣ್ತದೆ ಉಂಟು. ಮತ್ತು ನೋಡಿ, ಇವು ಅದು ಆ ಗಿಡ, ಈ ಗಿಡದಲ್ಲಿ ನಾವು ನೆಕ್ಸ್ಟ್
ಇಲ್ಲಿ ತುಂಬಾ ಅಚ್ಚುಕಟ್ಟಾದ ಕೆಲಸದವರ ನಿರ್ವಹಣೆ ಇದೆ. ಹೇಗೆ ಮಾಡ್ತಾ ಇದ್ರಿ ಸರ್?
ನೋಡಿ, ಒಬ್ಬಳಿಗೆ ನಮ್ಮ ಕೆಲಸ ಎಂತಂದರೆ ಅವಳಿಗೆ ಬೇರೆ ಏನಿಲ್ಲ, ಮನೆಯ ಸ್ವಲ್ಪ ಕೆಲಸ ಮಾಡ್ತಾಳೆ, ಅಡುಗೆಗೆ ಸ್ವಲ್ಪ ಸೇರ್ತಾಳೆ, ಮತ್ತು ಕೂಡಲೇ ಇಲ್ಲಿಗೆ ಬರ್ತಾಳೆ. ಇಲ್ಲಿ ನೆಲದಲ್ಲಿ ಹೋ ಹೋದಂಥ
ರನ್ನರ್ಸ್,
ರನ್ನರ್ಸನ್ನು ಅವಳು ಕಟ್ತಾ ಇರ್ತಾಳೆ. ಮತ್ತು ಅದರ ಚಿಕ್ಕ ಗಿಡದಲ್ಲಿ ಪಕ್ಕ ಈ ಚಿಕ್ಕ ಹುಲ್ಲೆಲ್ಲ ಬರ್ತದೆ, ಅದನ್ನು ತೆಗಿತಾ ಇರ್ತಾಳೆ, ಕ್ಲೀನ್ ಮಾಡ್ತಾ ಇರ್ತಾಳೆ.
ಹೌದು, ಕ್ಲೀನ್ ಮಾಡು,
ಅವಳಿಗೆ ಅದೇ ಕೆಲಸ ಥ್ರೂ ಔಟ್. ಇನ್ನು ನಾಲ್ಕು ಮಂದಿಗೆ ಅದರಲ್ಲಿ ಕೆಲವರನ್ನು ಎರಡು ಮೂರು ವಿಧ ಮಾಡಿದ್ದೇನೆ. ಒಬ್ಬನಿಗೆ ಹೊಸ ಇದನ್ನು ನಾಟಿ ಮಾಡಲಿಕ್ಕೆ, ಗಿಡಗಳನ್ನು ನಾಟಿ ಮಾಡಲಿಕ್ಕೆ, ಯಾಕೆಂತೇಳಿದ್ರೆ ಅದು ಆ ವಿಷಯದಲ್ಲಿ ಎಕ್ಸ್ಪರ್ಟ್ ಇದ್ದಾನೆ.
ಗಿಡಗಳನ್ನು ನಾಟಿ ಮಾಡಲಿಕ್ಕೆ.
ಮತ್ತು ಇನ್ನೂ ನಾಲ್ಕು ಮಂದಿಗೆ ಇಬ್ಬರಿಗೆ ಹೊಸ ತೋಟವನ್ನು, ಅದರಲ್ಲಿ ಅಡಿಕೆ ಬರ್ತದೆ, ಸಿಲ್ವರ್ ಬರ್ತದೆ, ಹಾಗೆ ಮತ್ತೊಂದು ಇಬ್ಬರಿಗೆ ಮೆಷನ್ ಹಾಕಲಿಕ್ಕೆ, ಮೆಷನ್ ಕ್ಲೀನ್ ಮಾಡಲಿಕ್ಕೆ ಅವರಿಗೆ ಅದೇ ಕೆಲಸ.
ಕ್ಲೀನ್ ಮಾಡಿಟ್ಟುಕೊಳ್ಳುವಂಥದ್ದು.
ಒಬ್ಬನಿಗೆ ನಮಗೆ ಮದ್ದು ಬಿಡಲಿಕ್ಕೆ, ಬಾಕಿಯ ಎಲ್ಲ ನಿರ್ವಹಣೆ ಅವರು ಮಾಡಲಿಕ್ಕೆ. ಮತ್ತು ಪುನಃ ಇಬ್ಬರು ಇದ್ದಾರೆ, ಅವರು ಇವರೊಟ್ಟಿಗೆ ಮತ್ತೆ ಸೇರಿಕೊಂಡು ಫಸಲನ್ನು ಕೊಯ್ಯಲಿಕ್ಕೆ ಅವರು ಸೇರ್ತಾರೆ. ಹಾಗೆ ಒಟ್ಟಿಗೆ ಒಂದು ಹನ್ನೊಂದು ಮಂದಿ ಕೆಲಸದವರು ಈ ತೋಟದಲ್ಲಿ ಇದ್ದಾರೆ. ಅವರನ್ನು ಬೇರೆಯವರನ್ನು ನಾವು ಪಕ್ಕ ತೆಕ್ಕೊಳ್ಳುವುದಿಲ್ಲ, ಯಾಕೆಂತೇಳಿ ಅವರೆಲ್ಲ ಟ್ರೈನಿಂಗ್ ಆಗಿದ್ದಾರೆ ಮತ್ತು ನಮ್ಮೊಟ್ಟಿಗೆ ಭಾಳ ಆತ್ಮೀಯರಾಗಿ ಇದ್ದಾರೆ. ಹ್ಞೂ ಹ್ಞೂ
ಮತ್ತೊಂದು ನಾನು ನೋಡಿದಾಗೆ ನಿಮ್ಮ ಎಲ್ಲ ಕೆಲಸದವರಿಗೆ ಎಲ್ಲ ಕೆಲಸವೂ ಗೊತ್ತಿದೆ.
ಗೊತ್ತುಂಟು, ಮೇಯ್ನ್ ಅದು ಗೊತ್ತುಂಟು.
ಹೌದು,
ಹಾಗಾಗಿ ನಮಗೆ ಅವರಿಗೆ ಹೇಳ್ತೇನೆ, ಆ ತೋಟಕ್ಕೆ ಹೋಗು ನೋಡು, ಅಲ್ಲಿ ಸ್ವಲ್ಪ ಇದು ಏನೋ ಗಿಡದಲ್ಲಿ ಕಲ್ಲರ್ ಸ್ವಲ್ಪ ಎಲೆ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳಿದರೆ ಕೂಡಲೇ ಅಲ್ಲಿ ಅದಕ್ಕೆ ಅಂತೇಳಿ ಒಂದು ಹೊಸತೊಂದು ಪಂಪು ತಗೊಂಡೋಗಿದೆ, ನಾವು ತಗೊಂಡಿದ್ದೇವೆ. ದೊಡ್ಡ ಮೆಷನ್ನಲ್ಲ, ಇಡೀ ತೋಟಕ್ಕೆ ಬಿಡಲಿಕ್ಕೆ. ಯಾಕೆಂದರೆ ಚಿಕ್ಕ ಮೆಷನ್ ಅಂತ ತಗೊಂಡು ಅವರು ಕೂಡಲೇ ಅಲ್ಲಿಗೆ ಹೋಗ್ತಾರೆ, ಸ್ಪ್ರೇ ಮಾಡ್ತಾರೆ.
ಬೇಕಾದಲ್ಲಿಗೆ ಸ್ಪ್ರೇ ಮಾಡಲಿಕ್ಕೆ
ಹಾಗೆ ಹಾಗಾಗಿ ನಮ್ಮ ತೋಟ ಒಳ್ಳೆ ರೀತಿಯಲ್ಲಿ ಉಂಟು, ನಿರ್ವಹಣೆ ಆಗ್ತಾ ಉಂಟು.
ನಿರ್ವಹಣೆ ಆಗ್ತಾ ಇದೆ.
ಮತ್ತು ಬಾಕಿ ಬಂದವರು ಸಹ ನಮಗೆ ಒಳ್ಳೆ ಮಾರ್ಕು ಕೊಡ್ತಾರೆ.
ಹೌದು, ಖಂಡಿತವಾಗಿ ನೋಡೋಗಳೇ ಒಂದು ಖುಷಿ ಆಗ್ತದೆ ತೋಟ.
ಹಾಗೆ ಹೌದು ಹೌದು. ಹಾಗೆ ಯಾವ ಒಂದು ಚಿಕ್ಕ ತಪ್ಪನ್ನು ನಾವು ಮಾಡುವುದಿಲ್ಲ, ಅದನ್ನು ನಾವು ಸರಿ ಮಾಡ್ತಾ ಇರ್ತೇವೆ. ಪುಸ್ತಕದಲ್ಲಿ ಬರೆದಿಡ್ತೇವೆ, ಹೇಗೆ ಮಾಡಬೇಕು, ಈ ತಿಂಗಳು ಏನು ಮಾಡಬೇಕು, ನೆಕ್ಸ್ಟ್ ತಿಂಗಳು ಏನು ಮಾಡಬೇಕು, ಯಾವ ರೀತಿ ಇದು ಮಾಡಬೇಕು. ಅದು ಅದು ನಾನಲ್ಲದೆ ನನ್ನ ಹೆಂಡತಿಗೆ ಅದನ್ನು ಕಲಿಸಿದ್ದೇನೆ. ಲೆಕ್ಕಪತ್ರವೆಲ್ಲ ಅವಳೇ ನೋಡ್ತಾಳೆ. ಅವಳು ಪಾಪ, ಅವಳು ಈ ತೋಟದಲ್ಲಿ ಬರುವಾಗ ಹಾವು ಕಚ್ಚಿ ಅವಳು ಅವಳಿಗೆ ಒಂದು ಕಾಲೇ ಇಲ್ಲ, ಆದರೂ ಸಹ ಅವಳು ಅಚ್ಚುಕಟ್ಟಾಗಿ ಇಷ್ಟು ಮಂದಿ ಕೆಲಸದವರಿಗೆ ಬಂದವರಿಗೆಲ್ಲ
ಹೌದು, ಖಂಡಿತವಾಗಿಯೂ ಖಂಡಿತವಾಗಿ.
ಊಟ ಇದು ಮಾಡಿ ಕೊಡ್ತಾಳೆ. ಅವಳನ್ನು ನಾನು ತುಂಬ ಮೆಚ್ಚಬೇಕು.
ಕಾಳುಮೆಣಸಿನ ಕೃಷಿಯಲ್ಲಿ ಗೊಬ್ಬರದ ನಿರ್ವಹಣೆ, ಸ್ಪ್ರೇ ಹೇಗೆ ಮಾಡಬೇಕು ಅಂತ ಹೇಳಿಕೊಂಡು, ತೋಟವನ್ನು ಸ್ವಚ್ಛವಾಗಿರಿಸಿಕೊಳ್ಳುವುದು ಹೇಗೆ ಹಾಗೂ ಕೆಲಸದವರ ನಿರ್ವಹಣೆ, ಇದರ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಿ ಸರ್. ಧನ್ಯವಾದಗಳು.
Thank you.